Ankola ಗಡಿಭಾಗದಲ್ಲಿರುವ ಡೋಂಗ್ರಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ದಟ್ಟ ಕಾನನದ ನಡುವಿನ ಪುಟ್ಟ ಊರು ಸಾತನಬೈಲ್ನಲ್ಲಿ ಕಳೆದ 2 ವರ್ಷಗಳ ಕಾಲ ಕೋವಿಡ್ ಕಾರಣಕ್ಕೆ ಹಬ್ಬದ ಗಮ್ಮತ್ತು ಕಡಿಮೆಯಾಗಿತ್ತು. ಆದರೆ ಈ ವರ್ಷ ಸಿದ್ದಿ ಬುಡಕಟ್ಟು ಜನಾಂಗದ ವಿಶಿಷ್ಟ ಜಾತ್ರೆ ಎಂದು ಕರೆಸಿಕೊಂಡಿರುವ ಸಿದ್ದಿನಾಸ ಜಾತ್ರೆಯು ಅತ್ಯಂತ ಸಡಗರ ಸಂಭ್ರಮದಿಂದ ನಡೆಯಿತು. ಸಿದ್ದಿ ಬುಡಕಟ್ಟು ಜನಾಂಗದವರ ನೇತೃತ್ವದಲ್ಲಿ ನಡೆಯುವ ಈ ಸಿದ್ದಿನಾಸವನ್ನ ಅಲ್ಲಿನ ಊರಿನ ಜನರೆಲ್ಲರೂ ಸೇರಿ ಬಹಳ ವಿಜೃಂಭಣೆಯಿಂದ ಆಚರಿಸುತ್ತಾರೆ. ಈ ದಿನದಂದು ಬೆಳಗ್ಗಿನಿಂದ ಸಂಜೆಯವರೆಗೆ ದೇವರ ವಿವಿಧ ಪೂಜಾ ಕಾರ್ಯಕ್ರಮಗಳನ್ನು ಅಲ್ಲಿನ ಸ್ಥಳೀಯ ಸಿದ್ದಿ ಜನಾಂಗದವರೇ ನೆರವೇರಿಸುವುದು ವಿಶೇಷ. ಸಂಜೆಯ ಹೊತ್ತಿಗೆ ಭಕ್ತಾದಿಗಳೆಲ್ಲರಿಗೂ ಅನ್ನ ಪ್ರಸಾದದ ವ್ಯವಸ್ಥೆ ಇರುತ್ತದೆ. ತಲತಲಾಂತರಗಳಿಂದ ನಡೆದು ಬಂದ ಸಿದ್ದಿ ಜನಾಂಗದ ಸಾಂಸ್ಕೃತಿಕ ಕಲೆಯಾದ ಡಮಾಮಿ ಹಾಗೂ ಇನ್ನಿತರ ನೃತ್ಯ ಪ್ರದರ್ಶನ ಈ ಸಿದ್ದಿನಾಸ ಜಾತ್ರೆಯ ಪ್ರಮುಖ ವಿಶೇಷತೆಯಾಗಿರುತ್ತದೆ. ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಯಾಗಿ ಆಗಮಿಸಿದ ಕಾರವಾರ ಅಂಕೋಲಾ ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕ ಸತೀಶ್ ಸೈಲ್ ಸಿದ್ದಿನಾಸ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದರು. ಬುಡಕಟ್ಟು ಜನಾಂಗದ ಈ ವಿಶಿಷ್ಟ ಹಬ್ಬವನ್ನ ಇಲ್ಲಿನ ಸ್ಥಳೀಯರೆಲ್ಲರೂ ಸೇರಿ ಒಗ್ಗಟ್ಟಾಗಿ ಆಚರಿಸುತ್ತಿರುವುದು ತುಂಬಾ ಸಂತಸದ ವಿಷಯ. ನಾವು ಶಾಸಕರಾಗಿದ್ದಾಗ ಈ ಭಾಗದಲ್ಲಿ ಅನೇಕ ಕಡೆ ರಸ್ತೆ ಸೇತುವೆಗಳನ್ನ ನಿರ್ಮಿಸಿಕೊಟ್ಟಿದ್ದೇವೆ. ಈ ಭಾಗದ ದಟ್ಟ ಕಾಡಿನ ನಡುವೆ ಮುಗ್ಧ ಬುಡಕಟ್ಟು ಜನಾಂಗದವರೇ ಹೆಚ್ಚಿನವರು ವಾಸಿಸುವ ಕಾರಣ ಇನ್ನೂ ಹೆಚ್ಚಿನ ಮೂಲಭೂತ ಸೌಕರ್ಯಗಳು ಇಲ್ಲಿನ ಜನರಿಗೆ ಸಿಗುವಂತಾಗಬೇಕೆಂದು ಹೇಳಿದರು.
ಸಿದ್ದಿ ಸಮಾಜದಲ್ಲಿ ನಾವು ಎಷ್ಟೋ ರೋಡ್ಗಳನ್ನ ಮಾಡಿಕೊಟ್ಟಿದ್ದೇವೆ. ಇಲ್ಲಿ ಒಂದು ಮಡಲ್ಗಾಂವ್ ಅಂತ ಹೇಳ್ಕೊಂಡು ಬ್ರಿಡ್ಜ್ ಸಹ ಮಾಡಿಕೊಟ್ಟಿದ್ದೇವೆ. ಆದರೂ ಕಡಿಮೆ ಇದೆ. ಅವರಿಗೆ ಮೂಲಭೂತ ಸೌಕರ್ಯವನ್ನು ನಾವು ಹೆಚ್ಚಿನದಾಗಿ ಒದಗಿಸುವ ಅವಶ್ಯಕತೆ ಇದೆ ಅಂತ ಮತ್ತು ಹೇಳಿ ಬಯಸ್ತೇನೆ. ಮತ್ತೆ ಈ ಒಂದು ಏನು ಕಟ್ಟಡಕ್ಕೆ ಒಂದು ಕಾಂಪೌಂಡ್ ಅಂದರೆ ಆವರಣಕ್ಕೆ ಒಂದು ಗೋಡೆಯನ್ನು ನಿರ್ಮಿಸಿದರೆ ಮತ್ತು ಜನ ಆಗ್ತದೆ. ಅದನ್ನು ಸಹ ನಾವು ಪ್ರಯತ್ನ ಮಾಡೋಣ ಅಂತ ಹೇಳಿದ್ದೇನೆ. ಮತ್ತೆ ಖಂಡಿತವಾಗಿ ಈ ಜನರಿಗೆ ಯಾವುದೇ ಥರದ ಕಡಿಮೆ ಆಗೋದಿಲ್ಲ ಅಂತ ಹೇಳ್ತಾ ನಾನು ಅವರಿಗೆ ಆಶಿಸಿದ ನನ್ನ ಒಂದು ಭರವಸೆಯನ್ನು ನಾನು ನೀಡಿದ್ದೇನೆ ಅಂತ ಹೇಳಿ ಬಯಸ್ತೇನೆ.
ಇದೇ ಸಂದರ್ಭದಲ್ಲಿ ಸಿದ್ದಿನಾಸ ಜಾತ್ರಾ ಸಮಿತಿ ಅಧ್ಯಕ್ಷ ಪುಟ್ಟ ಸಿದ್ದಿಯವರು ಮಾತನಾಡಿ, ಇಡೀ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ನಮ್ಮ ಸಿದ್ದಿ ಬುಡಕಟ್ಟು ಜನಾಂಗದ 17,000 ಕುಟುಂಬಗಳು ಜೀವನ ನಡೆಸುತ್ತಿವೆ. ನಮ್ಮ ಜನಾಂಗದವರ ಏಳಿಗೆಗಾಗಿ ಸರ್ಕಾರದಿಂದ ಇನ್ನೂ ಹೆಚ್ಚಿನ ಅನುದಾನದ ಅಗತ್ಯತೆ ಇದೆ. ಸತೀಶ್ ಸೈಲ್ರವರು ಶಾಸಕರಾಗಿದ್ದ ಸಂದರ್ಭದಲ್ಲಿ 4 ಗುಂಟೆ ಜಾಗವನ್ನ ಮಂಜೂರಿ ಮಾಡಿಸಿ ಇಲ್ಲಿ ಸುಂದರ ಭವ್ಯ ಕಟ್ಟಡದ ನಿರ್ಮಾಣಕ್ಕೆ ಕಾರಣೀಕರ್ತರಾಗಿದ್ದಾರೆ ಎಂದರು.
ನಮ್ಮ ಸಿದ್ದಿಯವರು ಅವರು ಇವತ್ತು ಬರಬೇಕಾಗಿತ್ತು. ಅವರು ಒಳ್ಳೆ ಜನನೇ, MLC ಅವರು ಶಾಂತಾರಾಮ್ ಸಿದ್ದಿ ಅವರು ಇಲ್ಲಿ ಬಂದಾಗ ಬಹಳ ಖುಷಿ ಪಟ್ಟು ಇದರಲ್ಲಿ ಆಲೋಚನೆಯಲ್ಲಿ ಬಂತು ಸತೀಶ್ ಅವರಿಗೆ. ನಿಜವಾಗಿ ಇಷ್ಟು ಒಳ್ಳೆಯ ಇಲ್ಲಿ ಕಾಂಪೌಂಡ್ ಇದು. ಯಾಕಂದ್ರೆ ಸರ್ ಅವರು ಈಗಾಗಲೇ ಹೇಳಿದ್ರು, ನಮ್ಮ ಇಡೀ ಸಮಾಜ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಸಾಧಾರಣ 17,000 ಜನ ಇದ್ದಾರೆ ಕುಟುಂಬಗಳು. ನಮ್ಮ ಸಿದ್ದಿಯವರಿಗೆ ಇದನ್ನು ಮಾಡಿಕೊಟ್ಟಿದ್ದು ಯಾರು ಇಲ್ಲ, ಇವರೇ.
ಅದನ್ನ ಮಾಡಿದಾಗ ನಾವು ಮತ್ತೆ ಬೇಡಿಕೆ ಇಡುವುದು ಸಹಜ ಅಲ್ಲ. ನಮಗೆ ಮತ್ತೆ ಬೇಕೇ ಬೇಕು ಕಾಂಪೌಂಡ್. ಅದಕ್ಕಾಗಿ ನಾವು ಹೋರಾಟ ಈವಾಗಲೂ ಮಾಡ್ತಾ ಇದ್ದೇವೆ. ಯಾಕಂತಂದ್ರೆ ಇಲ್ಲಿಯ ಸುತ್ತಳತೆಯಲ್ಲಿ ನಮ್ಮ ಮಕ್ಕಳು ಯಾವುದು ಕ್ರಿಕೆಟ್ ಆಡ್ಲಿಕ್ಕೆ ಅಥವಾ ಬೇರೆ ಫಂಕ್ಷನ್ ನಡೆಸಲಿಕ್ಕೆ ಅಥವಾ ಬೇರೆ ಏನೋ ಕಾರ್ಯಕ್ರಮ ನಡೆಸಲಿಕ್ಕೆ, ಏನೋ ಆಟ ಮಾಡ್ಲಿಕ್ಕೆ ಅಥವಾ ಈ ಜಾಗ ನಮ್ಗೆ ಬೇಕೇ ಬೇಕು.
ಈ ಸಂದರ್ಭದಲ್ಲಿ ಡೋಂಗ್ರಿ ಗ್ರಾಮ ಪಂಚಾಯತ್ ಸದಸ್ಯ ಮಂಜುನಾಥ್ ಸಿದ್ದಿ, ಸ್ಥಳೀಯ ಪ್ರಮುಖರಾದ ಜುಮ್ಮಾ ಸಿದ್ದಿ, ಸುಬ್ಬಾ ಸಿದ್ದಿ, ಸೂರ್ಯ ಸಿದ್ದಿ, ಸಂತೋಷ್ ಸಿದ್ದಿ, ಚಂದ್ರಶೇಖರ್ ಜಿ ಹೆಗಡೆ, ಚಂದು ನಾಯ್ಕ್ ಹಾಗೂ ಸಿದ್ದಿ ಜನಾಂಗದ ಬಾಂಧವರು ಇದ್ದರು. Karavali Munjavu digital news, Akshay Shetty, Ramanguli. Gokarna ದಲ್ಲಿ ವಾರದ ಸಂತೆಯಂದು ತರಕಾರಿ ಬೆಲೆ ಏರಿಕೆಯಾಗಿದೆ. ದರ ಹೆಚ್ಚಾದರೂ ಜನರು ಕಾಯಿಪಲ್ಯ ಖರೀದಿಯಲ್ಲಿ ತೊಡಗಿದ್ದು ಕಂಡುಬಂತು. Gokarna ದಲ್ಲಿ ಪ್ರತಿ ಗುರುವಾರ ವಾರದ ಸಂತೆ ನಡೆಯುತ್ತದೆ. ಈ ವಾರ ಟೊಮೆಟೊ, ಕ್ಯಾರೆಟ್, ಬೀನ್ಸ್, ಹಸಿಮೆಣಸು ಕಿಲೋಗೆ 60 ರೂಪಾಯಿ, ಬೀಟ್, ಕ್ಯಾಬೇಜ್ ಕೆಜಿಗೆ 40 ರೂಪಾಯಿ, ಹೀರೆಕಾಯಿ ನವಲ್ಕೋಲ್ 40 ರೂಪಾಯಿ, ಬಟಾಟೆ 30, ಈರುಳ್ಳಿ 25 ಕೆಜಿಗೆ ದರ ನಿಗದಿಯಾಗಿತ್ತು. ಉಳಿದ ತರಕಾರಿ ಬೆಲೆ 50ರ ಗಡಿ ದಾಟಿತ್ತು. ವಿವಿಧ ಹಣ್ಣುಗಳ ಬೇಡಿಕೆ ಅಧಿಕವಿದ್ರೂ ಮಾರಾಟಕ್ಕೆ ಅಲ್ಪ ಪ್ರಮಾಣದಲ್ಲಿ ಬಂದಿದ್ದು ಬೆಲೆಯೂ ಗಗನಕ್ಕೇರಿದೆ. ಇನ್ನು ಲಿಂಬು ಒಂದಕ್ಕೆ 10 ರೂಪಾಯಿಗಳಿಂದ 6 ರೂಪಾಯಿವರೆಗೆ ಮಾರಾಟಕ್ಕೆ ಬಂದಿದ್ದು ಕಳೆದ 3 ವಾರದಿಂದ ಬೆಲೆ ಏರುತ್ತಲೇ ಇದೆ. ಒಟ್ಟಾರೆ ಉಳಿದ ವಾರಕ್ಕೆ ಹೋಲಿಸಿದ್ರೆ ಈ ವಾರ ಬಹುತೇಕ ತರಕಾರಿ ಬೆಲೆ ಏರಿಕೆ ಕಂಡುಬಂತು. ಹಳಿಯಾಳ ಪುರಸಭೆ ಉದ್ಯಮ ನಿಧಿಯು ಮಾಜಿ ಶಾಸಕ ಸುನಿಲ್ ಹೆಗಡೆ ಅವರ ವಿಶೇಷ ಪ್ರಯತ್ನದ ಫಲವಾಗಿ ಮಂಜೂರಾಗಿದೆ ಎಂದು ಸುದ್ದಿ ಹಬ್ಬಿಸಿ ಶಾಸಕರು ಅಡಿಗಲ್ಲು ಸಮಾರಂಭ ನೆರವೇರಿಸಿದ ನಂತರ ಮತ್ತೊಮ್ಮೆ ಅಡಿಗಲ್ಲು ಕಾರ್ಯಕ್ರಮ ನೆರವೇರಿಸಿ ಶಿಷ್ಟಾಚಾರ ಉಲ್ಲಂಘನೆಯನ್ನ ಬಿಜೆಪಿ ಸದಸ್ಯರು ಮಾಡಿದ್ದಾರೆ ಎಂದು ಪುರಸಭಾ ಅಧ್ಯಕ್ಷ ಅಜರುದ್ದೀನ್ ಬಸರಿಕಟ್ಟಿ ಲೇವಡಿ ಮಾಡಿದ್ದಾರೆ. ಶಾಸಕರ ಜನಸಂಪರ್ಕ ಕಾರ್ಯಾಲಯದಲ್ಲಿ ಪತ್ರಿಕಾಗೋಷ್ಠಿ ಏರ್ಪಡಿಸಿ ಮಾತನಾಡಿದ ಅವರು, ಪುರಸಭೆ ಒಡೆತನದ ವಾಣಿಜ್ಯ ಮಳಿಗೆಯ ಎರಡನೇ ಹಂತದ ಕಾಮಗಾರಿಯ ಅಡಿಗಲ್ಲು ಸಮಾರಂಭಕ್ಕೆ ಎಲ್ಲ ಸದಸ್ಯರುಗಳಿಗೆ ಆಹ್ವಾನಿಸಲಾಗಿತ್ತು. ಶಿಷ್ಟಾಚಾರದ ಪ್ರಕಾರ ಶಾಸಕ ಆರ್ವಿ ದೇಶಪಾಂಡೆ ಅಡಿಗಲ್ಲು ಸಮಾರಂಭ ನೆರವೇರಿಸಿದ್ದರು. ಆದರೆ ಬಿಜೆಪಿ ಪುರಸಭಾ ಸದಸ್ಯರು ಶಾಸಕರು ತೆರಳಿದ ನಂತರ ಪುನಃ ಅಡಿಗಲ್ಲು ನೆರವೇರಿಸಿರುವುದು ಎಷ್ಟು ಸರಿ ಎಂದು ಬಸರಿಕಟ್ಟಿ ಅವರು ಪ್ರಶ್ನಿಸಿದ್ದಾರೆ. ಮೌರ್ಯ ಕ್ಲಬ್ ಪಕ್ಕದಲ್ಲಿರುವ ವಾಣಿಜ್ಯ ಮಳಿಗೆ ಮುಂದುವರೆದ ಕಾಮಗಾರಿಗೆ ಪುರಸಭೆಯ ಉದ್ಯಮ ನಿಧಿಯನ್ನ ಬಳಸಿಕೊಳ್ಳಲಾಗುತ್ತಿದೆ. ಈ ವಿಷಯದ ಕುರಿತು ಜ್ಞಾನ ಇಲ್ಲದ ಬಿಜೆಪಿ ಪುರಸಭಾ ಸದಸ್ಯರು ಮಾಜಿ ಶಾಸಕರು ಹಣವನ್ನ ಮಂಜೂರು ಮಾಡಿಸಿದ್ದಾರೆ ಎಂದು ಸಾಮಾಜಿಕ ಜಾಲತಾಣಗಳಲ್ಲಿ ಸುದ್ದಿ ಹಬ್ಬಿಸುತ್ತಿರುವುದು ಅವರ ಅಜ್ಞಾನಕ್ಕೆ ಹಿಡಿದ ಕೈಗನ್ನಡಿಯಾಗಿದೆ. ಕನಿಷ್ಠ ಜ್ಞಾನ ಇಲ್ಲದ ಬಿಜೆಪಿ ಸದಸ್ಯರು ಶಿಷ್ಟಾಚಾರ ಉಲ್ಲಂಘನೆ ಮಾಡಿದ್ದಲ್ಲದೆ ಸುಳ್ಳು ಸುದ್ದಿಗಳನ್ನು ಹಬ್ಬಿಸಿ ಜನರ ದಿಕ್ಕನ್ನ ತಪ್ಪಿಸಲು ಪ್ರಯತ್ನಿಸುತ್ತಿದ್ದಾರೆ. ಆದರೆ ಪಟ್ಟಣದ ಜನತೆ ಇವರ ಬಣ್ಣವನ್ನ ಅರಿತಿದ್ದಾರೆ. ಚುನಾವಣೆ ಸಮೀಪಿಸುತ್ತಿದ್ದಂತೆ ಇಂತಹ ಹೇಳಿಕೆಗಳನ್ನ ನೀಡಿ ಮತಗಳನ್ನ ಪಡೆಯುತ್ತೇವೆ ಎಂಬ ಭ್ರಮೆಯಿಂದ ಹೊರಬರಬೇಕೆಂದು ಹೇಳಿದ್ರು.
ಕೇಂದ್ರದಲ್ಲಿನೂ ರಾಜ್ಯದಲ್ಲಿನೂ ತಮ್ಮದೇ ಸರ್ಕಾರ ಇದೆ. ತಾವೇನು ನಮ್ಮ ಮಾಜಿ ಶಾಸಕರ ಸತತ ಪ್ರಯತ್ನ ಅಂತೇಳಿ ಒಂದು ಸುಳ್ಳು ಸ್ಟೇಟಸ್ ಏನು ಹಾಕಿ ನಾವು ಪ್ರಚಾರ ಮಾಡ್ಕೋತಾ ಇದ್ದೀರಲ್ಲ, ಹಳಿಯಾಳದ ಜನ ಬಹಳ ಬುದ್ಧಿವಂತರ ಜನ. ತಮ್ಮ ಸ್ಟೇಟಸ್ ತಾವು ಏನ್ ಹಾಕ್ತಾ ಇದ್ದೀರಿ, ತಾವು ಏನ್ ಮಾತಾಡ್ತಾ ಇದ್ದೀರಿ ಅಂತೇಳಿ ಬಹಳ ಸೂಕ್ಷ್ಮವಾಗಿ ಗಮನಿಸ್ತಾ ಇದ್ದಾರೆ. ಈಗ ಏನೈತಲ್ಲ, 2ರಿಂದ 3 ತಿಂಗಳ ಒಳಗಡೆ ಅದು ಕಂಪ್ಲೀಟ್ ಆಗಿ ಮಾನ್ಯ ಶಾಸಕ ಕೈಯಿಂದ ಅದು ಉದ್ಘಾಟನೆ ಆಗತ್ತೆ. ಸೊ ಇಷ್ಟೆಲ್ಲ ಕೋಟಿಗಟ್ಟಲೆ ಅನುದಾನವನ್ನು ನಮ್ಮ ಶಾಸಕರು ತಮ್ಮ ಸರ್ಕಾರ ಇದ್ದಾಗ ತಮ್ಮ ಪ್ರಯತ್ನದಿಂದ ವಿಶೇಷ ಅನುದಾನವನ್ನು ನಮ್ಮನ್ನು ತಂದುಕೊಟ್ಟು ಇದು ಪಟ್ಟಣದ ಅಭಿವೃದ್ಧಿಗೆ ಶ್ರಮಿಸಿದ್ದಾರೆ. ಕಾಮಗಾರಿಗೆ 1 ಕೋಟಿ 10 ಲಕ್ಷದ ಅವಶ್ಯಕತೆ ಇತ್ತು. ಸೊ ಅದು ಅಮೌಂಟು ನಮ್ಮ ಉದ್ಯಮ ನಿಧಿ ಅಂತೇಳಿ ಏನು ಈಗ ನಮ್ಮ ಮುನ್ಸಿಪಾಲಿಟಿ ಕಮರ್ಷಿಯಲ್ ಕಾಂಪ್ಲೆಕ್ಸ್ ಎಷ್ಟು ಕೊಟ್ಟಿದ್ದೇವೆ, ಅದರದ್ದು ಏನು ರೆಂಟ್ ನಮಗೆ ಬರ್ತೈತಲ್ಲ, ಅದೊಂದು ನಿಧಿ ಇದೆ.
ಪುರಸಭೆ ಉಪಾಧ್ಯಕ್ಷೆ ಸುವರ್ಣ ಮಾದರ್ ಮಾತನಾಡಿ, ಜವಾಬ್ದಾರಿಯುತ ಸ್ಥಾನದಲ್ಲಿರುವ ಸದಸ್ಯರು ಕಾಮಗಾರಿ ಕುರಿತು ಮಾಹಿತಿ ಪಡೆಯದೆ ಸುಳ್ಳು ಸುದ್ದಿಯನ್ನ ಹಬ್ಬಿಸಿರುವುದು ಅವರ ಗೌರವಕ್ಕೆ ಧಕ್ಕೆ ತಂದುಕೊಂಡಂತಾಗಿದೆ. ಅಲ್ಲದೆ ಸತ್ಯಾಸತ್ಯತೆಗಳನ್ನ ಅರಿಯದೆ ಜನರ ದಾರಿ ತಪ್ಪಿಸುವ ಕೆಲಸವನ್ನ ಮಾಡಬಾರದು ಎಂದು ಕಿವಿಮಾತು ಹೇಳೋದಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ ಸದಸ್ಯರಾದ ಶಂಕರ್ ಬೆಳಗಾಂವ್ಕರ್, ಫಯಾಜ್ ಶೇಖ್, ಲಕ್ಷ್ಮೀ ವಡ್ಡರ್, ಮುಸರತಜಾ ಬಸಾಪುರ್ ಉಪಸ್ಥಿತರಿದ್ದರು. ಕಾರವಾರದಲ್ಲಿಯ ಆಧ್ಯಾತ್ಮಿಕ ಧಾರ್ಮಿಕ ಪೂಜಾ ಸಾಮಗ್ರಿಗಳ ಹಾಗೂ ಸಾಂಪ್ರದಾಯಿಕ ಶೈಲಿಯಲ್ಲಿ ಮನೆಯಲ್ಲಿ ತಯಾರಿಸಲ್ಪಟ್ಟ ಶುದ್ಧ ಹಾಗೂ ರುಚಿಕರ ತಿಂಡಿ ತಿನಿಸುಗಳ ಏಕೈಕ ಮಳಿಗೆ. ನಮ್ಮಲ್ಲಿ ಎಲ್ಲಾ ರೀತಿಯ ಪೂಜಾ, ಹೋಮ, ಹವನ, ಮದುವೆ, ಮುಂಜಿ, ಗೃಹ ಪ್ರವೇಶ ಸೇರಿದಂತೆ ಪ್ರತಿಯೊಂದು ಶುಭ ಕಾರ್ಯಕ್ಕೆ ಬೇಕಾದ ಸಾಮಗ್ರಿಗಳು ಲಭ್ಯ. ಬಾಳೆ ಎಲೆ, ಬಾಳೆಗಿಡ, ಬಾಳೆಗೊನೆ, ಮಾವಿನ ತೋರಣ, 5 ಜಾತಿಯ ಜೋಡು ಹಣ್ಣು, ಬೇಲಪತ್ರ, ತುಳಸಿ, ಕರ್ಕಿ, ಬಲಿಸೊಪ್ಪು, ಬಾಸಿಂಗ, ಮದುವೆ ಡಿಸೈನ್ ಕಾಯಿ, ಹೂವಿನ ಹಾರ, ಆವಳ ಮಾಲೆ, ಪೂಜಾ ಬಟ್ಟೆ, ಪೂಜಾ ಪಾತ್ರೆ, ಬುಟ್ಟಿ, ಮಡಿಕೆ, ಮಾತೆಗುಳಿ, ಒನಕೆ, ಬೀಸುವ ಕಲ್ಲು, ಹೋಮದ ಕುಂಡ, ಸೆಗಣಿ ಬೆರಣಿ, ಹೋಮದ ಕಟ್ಟಿಗೆ, ನವಗ್ರಹ ಕಟ್ಟಿಗೆ, ಶಂಖ, ರುದ್ರಾಕ್ಷಿ ಸೇರಿದಂತೆ ಪೂಜಾ ಹವನ ಸಾಮಗ್ರಿಗಳು ಲಭ್ಯ. ಇನ್ನು ಆಕಳ ಹಾಲು, ಶುದ್ಧ ತುಪ್ಪ, ಮೋದಕ, ಬೇಸನ್ ಲಾಡು, ಬೂಂದಿ ಲಾಡು, ಹೋಳಿಗೆ, ಕರುಂಜಿ, ಚಕ್ಕುಲಿ, ಅಪ್ಪೆಮಿಡಿ ಉಪ್ಪಿನಕಾಯಿ, ಜೇನುತುಪ್ಪ, ತೆಳು ಬೆಲ್ಲ, ವಿವಿಧ ತರಹದ ಹಪ್ಪಳ, chutney powder, home made masala powder, ಶುದ್ಧ ಹಳದಿ ಮತ್ತು ಮೆಣಸಿನ ಹುಡಿ, ಸಿರಿಧಾನ್ಯ ಇವೆಲ್ಲವೂ ನಿಮ್ಮ ನರಸಿಂಹ ಮಾರ್ಕೆಟ್ನಲ್ಲಿ ಮಾತ್ರ. ಶುದ್ಧ ಹಾಗೂ ತಾಜಾ ಶೇಂಗಾ ಎಣ್ಣೆಯಲ್ಲಿ ಹಾಗೂ ಊರ ಆಕಳ ತುಪ್ಪದಲ್ಲಿ ಮಾಡಿದ ಶೇವು ತಿಂಡಿ, ವಿವಿಧ ಬಗೆಯ ಲಾಡು ಹಾಗೂ ಹೋಳಿಗೆಗಳನ್ನ ಪ್ರತಿನಿತ್ಯ ಕೂಡಲೇ ಮಾಡಿಕೊಡಲಾಗುವುದು. 87 ವರ್ಷಗಳ ಗ್ರಾಹಕರ ವಿಶ್ವಾಸ ಹೊಂದಿರುವ ನಿಮ್ಮ ನರಸಿಂಹ ಮಾರ್ಕೆಟ್ ಇಡೀ ಭಾರತದಾದ್ಯಂತ ಮನೆ ಮನೆಗೆ ನಿಮ್ಮ ಬೇಡಿಕೆಯ ವಸ್ತುಗಳನ್ನ ಪೂರೈಕೆ ಮಾಡುತ್ತದೆ. ನಿಮ್ಮ ಅಗತ್ಯ ವಸ್ತುಗಳಿಗಾಗಿ ಇಂದೇ ಭೇಟಿ ಕೊಡಿ ನರಸಿಂಹ ಮಾರ್ಕೆಟ್, ಕೆನರಾ ಬ್ಯಾಂಕ್ ಕೆಳಗಡೆ, ರಾಯ್ಕರ್ ಮೇನರ್, ಕೈಕಿಣಿ ರೋಡ್, ಕಾರವಾರ.